ಏನ್ ಮಾಡಿದ ಅಂತಂದ್ರ ತಲಿ ತೆರ್ಕೊಂಟ ಎಲ್ಲಿಗೆ ಹೋದ ಅಂದ್ರ ಒಳಗ್ ಹೋಗ್ತಾರವ. ನಮ್ಮ ಗಣ ಮಕ್ಕಳಿಗೆ ಏನಾರ ಕಷ್ಟ ಏನಾರ ಸಮಸ್ಯೆ ಬಂತಂದ್ರ ಎಲ್ಲಿ ಬರ್ತಾರ ಹೇಳ್ರಿ ಅವರು? ಸೀದಾ ಅಡಿಗೆ ಮನೆಗೆ ಬರ್ತಾರ. ಯಾರ ಹತ್ರ? ಹೋಮ್ ಮಿನಿಸ್ಟರ್ ಹತ್ರ. ಹೋಮ್ ಮಿನಿಸ್ಟರ್ ಅದಕ್ಕೆಲ್ಲ ಪರಿಹಾರ ಮಾಡ್ತಿರ್ತಾರ. ಹಂಗ ಅವ ಒಳಗ್ ತಲಿ ಕರ್ಕೊಂತ ಒಳಗ್ ಬಂದ. ಹೆಂಡತಿ ಕೇಳಿದಳು, ಅಡಿಗೆ ಮನೆಗೆ ಬಂದ ಹೆಂಡತಿ ಕೇಳಿದಳು, ಏನಂತ, ಯಾಕ್ರಿ ಯಾಕ ಮುಖ ಸಾಪಗ ಹಾಕೊಂಡು ತಲಿ ಕೆರ್ಕೊಳಕತ್ತೀರಲ್ಲ? ಗಣ ಮಕ್ಕಳು ತಲಿ ಕೆರ್ಕೊಳಕತ್ತಿತ್ತು ಅಂದ್ರೆ ಹೆಣ್ಣು ಮಕ್ಕಳಿಗೆ ಗೊತ್ತಾಕತ್ತೀವಿ ಏನೋ ಸಮಸ್ಯೆ ಸಿಕ್ಕೊಂಡವು ಅಂತ ಹೇಳಿ. ಆವಾಗ ಅಕ್ಕಿ ಕೇಳ್ತಾಳ, ಏನಾಗ್ಯದ್ರಿ ಏನಾಗ್ಯದ ಅಂತ ಕೇಳಿದಾಗ ಅಮ್ಮ ಹೇಳ್ತಾನ, ಏನಿಲ್ಲ, ಗುರುಗಳು 10 ವರ್ಷದ ಕಾಣಿಕ 10 ಚೀಲ ಜೋಳ ಕೊಟ್ರ ಪ್ರಸಾದ ಮಾಡ್ತಾರಂತ, ಇಲ್ಲ ಅಂದ್ರ ಮಾಡಂಗಿಲ್ಲ ಅನ್ನಕತ್ಯಾರ. ಅವಾಗ ಆಕಿ ಅಂದಳು, ನೀವ್ ಯಾಕೆ ಚಿಂತೆ ಮಾಡ್ತೀರಿ ಸರ್, ಇಲ್ಲಿ ನಾ ಗುರುಗಳಿಗೆ ಹೋಗಿ ಹೆಂಗ ಉಣಿಸಿ ಬರ್ತೀನಿ ಅಂದ್ರೆ ಹೆಣ್ಮಗಳು, ನೀವ್ ಯಾಕೆ ಚಿಂತೆ ಮಾಡ್ತೀರಿ, ನಾ ಗುರುಗಳಿಗೆ ಹೋಗಿ ಹೆಂಗ್ ಉಣಿಸಿ ಬರ್ತೀನಿ ನೋಡ್ರಿ ನೀವು ಅಂದಳು. ಇಲ್ಲ ಗುರುಗಳು ಉಣ್ಣಂಗಿಲ್ಲ, ಏ ಸರ್ ನೀವು ನಾ ಹೊಕ್ಕಿನಿ ಅಂದಳು. ಗುರುಗಳ ಹತ್ರ ಹೋದಳು, ನಮಸ್ಕಾರ ಮಾಡಿದಳು. ಯಪ್ಪ ಪ್ರಸಾದ.